Singapore ಭಾಳ ಕಾಸ್ಟ್ಲಿ Singapore. ಅದನ್ನು ಸೂಚನೆ ಮಾಡಿದವರೇ ನಮ್ಮ ಸಾಹೇಬರು ಸೂಚನೆ ಮಾಡಿದ್ರು. ಅವರು ಅಪ್ಪಣೆಯಂತೆ ನಾವು ಅಲ್ಲಿ ಮಾಡಿದೋ. ಆದರೆ ತುಂಬ ದುಬಾರಿ ಆಯಿತು, ಅವ್ರಿಗೂ ಗೊತ್ತಿರಲಿಲ್ಲ ಪಾಪ. ಹಾಗಾಗಿ ಭಾಳ ನಮ್ಮ ದಿನೇಶ್ ಜೋಶಿ ಸರ್ ತುಂಬ ಹೆಲ್ಪ್ ಮಾಡಿದ್ರು. ಅದೇ ಥರ ನಮಗಿನ್ನೇನು ಕಾರ್ಯಕ್ರಮ ನಡೆಯೋದೇ ಇಲ್ಲ, ಇನ್ನೇನು ನಿಂತೋಗುತ್ತೆ ಅನ್ನೋ ಸಂದರ್ಭದಲ್ಲಿ ನಮ್ಮ ಮೀನಾರಾಜ್ ಅವರು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು, ನಾನಿದ್ದೀನಿ ನಿಮ್ಮ ಜೊತೆಯಲ್ಲಿ, ನನ್ನ ತಾಯಿಯಂತೆ ನಿಮ್ಮ ಜೊತೆ ನಾನು ನಿಮಗೆ ಸಾಥ್ ಕೊಡ್ತೀನಿ ಅಂತೇಳಿ ಜೊತೆಯಲ್ಲಿ ನಿಂತ್ಕೊಂಡು ಕಾರ್ಯಕ್ರಮದ ಒಂದು ಚುಕ್ಕಾಣಿಯನ್ನು ಹಿಡಿದು ಅವರು ಯಶಸ್ವಿ ಮಾಡಿದ್ರು. ಆಮೇಲೆ ಇನ್ನು ನಮ್ಮ ಪ್ರತಿಭಾ ಪಟವರ್ಧನ್ ಅವರು ಬಿಗಿನಿಂಗಿಂದ ಒಂದು ವರ್ಷದಿಂದನೂ ಕೂಡ ಅವತ್ತಿಂದ ಇವತ್ತರೆಗೂ ಕೂಡ ನಮ್ಮ ಜೊತೆಯಲ್ಲಿದ್ದು ಪ್ರತಿ ಒಂದು ಕಾರ್ಯಕ್ರಮನೂ ಕೂಡ ಅವರು ಬೈಸ್ಕೊಳ್ಳೋರು, ನಾನು ಬೈಸ್ಕೊತಾ ಇದ್ದೆ. ಇಬ್ಬರು ಜಗಳಗಳನ್ನು ಮಾಡ್ಕೊತಾ ಇದ್ದೋ, ಎಲ್ಲರಿಗೂ ಬೈತಾ ಇದ್ರು, ನಮಗೂ ಬೈತಾ ಇದ್ರು. ಆದರೆ ಅವ್ರ ವೈಯಕ್ತಿಕ ದ್ವೇಷ ಯಾರ ಮೇಲೂ ಇಲ್ಲ. ಅವ್ರಿಗೆ ಏನು ಉದ್ದೇಶ ಏನಂತಂದರೆ ಕಾರ್ಯಕ್ರಮ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಹೋರಾಟ ಮಾಡಿದ್ರು. ಈ ಸಂದರ್ಭದಲ್ಲಿ ನಾವೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಅದೇ ಥರ ನಮ್ಮ ಎಲ್ಲರೂ ಕೂಡ ಶ್ರಮ ಪಟ್ಟಿದ್ದಾರೆ. ನಮ್ಮ ಕಾವ್ಯ, ನಮ್ಮ ರೂಪಿಕಾ, ನಮ್ಮ ವೆಂಕಟೇಶು, ನಮ್ಮ ಇವರು ಸಿಂಚನ್ ದೀಕ್ಷಿತ್ ಅಂತೂ ಕೊನೆ ಮೂಮೆಂಟಲ್ಲಿ ಅವರು ಬಂದರು. ಆದರೆ ಕೊನೆ ಮೂಮೆಂಟಲ್ಲಿ ಬಂದು ಕೊನೆಯಲ್ಲಿ ಭಾಳ ಸಿಕ್ಸ್ ಬಾರಿಸ್ಬಿಟ್ರು ಅಂತ ಹೇಳ್ಬೋದು. ಹೈಜಾಕ್ ಮಾಡಿಬಿಟ್ರು, ಇಡೀ ಇದನ್ನೇ ಹೈಜಾಕ್ ಮಾಡಿಬಿಟ್ರು. ಮತ್ತು ನಮ್ಮ ಮಂಜು ಪಾವಗಡ ಇಡೀ ಕಾರ್ಯಕ್ರಮದ ಒಂದು ರೈಟಿಂಗ್ ವರ್ಕ್ ಆಗ್ಬೋದು, ಪ್ರತಿ ಒಂದು ವರ್ಕು ಅವರು ಭಾಳ ಸಪೋರ್ಟ್ ಮಾಡಿದ್ದಾರೆ. ಕವಿಗೋಷ್ಠಿಲೂ ಕೂಡ ಅವರದೇ ಜವಾಬ್ದಾರಿ ತಗೊಂಡು ಅವರೇ ಅದನ್ನು ನಿರ್ವಹಿಸಿದ್ರು. ನಾವು ಎಷ್ಟು ಬೈತೀನಿ ಅಂತಂದರೆ, ನಾನು ಯಾವ ಥರ ಬೈತೀನಿ, ಒಂದು ಒಡೆಯಲ್ಲ ಅಷ್ಟೇ, ಅಷ್ಟು ಬೈತೀನಿ. ಅಷ್ಟನ್ನೆಲ್ಲ ಬೈಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸೋದಕ್ಕೆ ನೀನು ತುಂಬ ಹೆಲ್ಪ್ ಮಾಡಿದ್ಯಮ್ಮ. ನಿನಗೆ ಈ ಸಂದರ್ಭದಲ್ಲಿ ನಿನಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ನಾನು ಕ್ಷಮಾಪಣೆ ಕೂಡ ಕೇಳ್ತೀನಿ ಬೈದಿರೋದಕ್ಕೆ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಇಬ್ಬರು ಜೋಡಕ್ಕಿ ಥರ ಬಂದು ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು ಅಂತಂದರೆ, ಇಡೀ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗೋದಕ್ಕೆ ಕಾರಣ ಅಂತಂದರೆ ನಮ್ಮ ಧನಂಜಯವರು, ನಮ್ಮ ಸವಿ ಪ್ರಕಾಶ್. ನಿಜವಾಗ್ಲೂ ಅವ್ರು ಹೇಗೆ ಅಂತಂದರೆ, ಒಂದು ಅಡುಗೆ ಮಾಡಬೇಕಾದ್ರೆ ಇದೇ ಬೇಕು ಅದೇ ಬೇಕು ಅನ್ನೋ ಜನ ಜಾಸ್ತಿ. ಇವ್ರಿಗೇನಿಲ್ಲ, ಹಿಂದೆ ಹಿತ್ಲಲ್ಲಿ ಏನಾದರೂ ಯಾವುದಾದ್ರೂ ಹುಲ್ಲು ಅದು ಇದು ಇತ್ತು ಅಂದರೆ ಸಿಂಪಲಾಗಿ ಅದನ್ನೇ ಒಂದು ಅಡುಗೆ ಮಾಡಿ ಅದ್ಭುತವಾಗಿ ಬಡಿಸೋವಂಥ ಕೆಪಾಸಿಟಿ ಇರೋರು. ಇದೇ ಬೇಕು ಅಂತ ನಮಗೆ ಯಾವತ್ತೂ ಕೂಡ ನಮಗೆ ತೊಂದರೆ ಕೊಟ್ಟಿಲ್ಲ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಎಲ್ಲದಕ್ಕೂ ವಿಶ್ವ ಕನ್ನಡ ಹಬ್ಬಕ್ಕೆ ನಾನು ಜೊತೇಲಿ ಇರ್ತೀನಿ ಅಂತ ನಮ್ಮ ರತ್ನಾಕರ್ ಮತ್ತು ದಿವ್ಯಾ ಅವರಿಬ್ಬರು ಪಾಪ ಅಲ್ಲಿಂದ ಬರ್ತಾರೆ, ಏನೇ ಒಂದು ಕಾರ್ಯಕ್ರಮಕ್ಕೆ ಸಿರ್ಸಿಯಿಂದ ಬರ್ತಾರೆ ಈ ವಿಶ್ವ ಕನ್ನಡ ಹಬ್ಬಕ್ಕೆ ಸಹಕಾರ ಕೊಡೋದಕ್ಕೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಕ್ಯಾಮ್ರಾ ಟೀಮ್, ನಮ್ಮ ಕಿರಣ್, ನಮ್ಮ ವೆಂಕಟೇಶ್ ಅಂತೂ ಬಿಗಿನಿಂಗಿಂದ ನಮಗೆ ವೆಂಕಟೇಶ್ ಅವರು ನಮಗೆ ಜೊತೆಯಾಗಿ ನಮಗೆ ಸಾಥ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಕ್ಯಾಮ್ರಾ ಟೀಮ್ ಸಾಮ್ರಾಟ್ ಟೀಮ್ ಕೂಡ ನಮಗೆ ಫುಲ್ಲಾಗಿ ಹೆಲ್ಪ್ ಮಾಡಿದೆ. ಇವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ರಮೇಶು, ಮತ್ತು ನಮ್ಮ ಎಲ್ಲ ಪ್ರತಿಯೊಂದು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಹಿಂದೆ ನಿಂತ್ಕೊಂಡು ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವ್ರು ನಮ್ಮ ವಿಜಯ್ ಅವನು ತುಂಬ ಕೆಲಸ ಮಾಡಿದ್ದಾನೆ. ನಿನಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ಅದ್ಭುತವಾದ ಒಂದು ಸಿಂಗರು ನಮ್ಮ ಮೋಹನ್ ಕೃಷ್ಣ ಅವರು ಕೂಡ ನಮಗೆ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನೀವೆಲ್ಲ ನಮಗೆ ಯಾವತ್ತು, ಮತ್ತು ನಮ್ಮ ಅನುಷ್ ಅವ್ರನ್ನೇ ಮರ್ತ್ಬಿಟ್ಟಿದ್ದೀನಿ ಪಾಪ. ಅವರು ಬನ್ನಿ ಎದಳಿ. ಅನುಷ್ ಅವರು ಒಂದು ದೊಡ್ಡ ಇವೆಂಟ್ ಮಾಡ್ತಾರೆ. ಅವ್ರು ಯಾವುದೋ ಒಂದು ಕಾಶಿದ ಇವೆಂಟ್ ಮಾಡ್ತಾಯಿದ್ರು. ಆ ಇವೆಂಟ್ನ ನಿಲ್ಲಿಸ್ಬಿಟ್ಟು ಅವರು ವಿಶ್ವ ಕನ್ನಡ ಹಬ್ಬಕ್ಕೆ ಯಶಸ್ವಿ ಮಾಡಬೇಕು ಅಂತ ಜೊತೆಯಲ್ಲಿ ಸುಮಾರು ತಿಂಗಳುಗಳಿಂದ ನಮ್ಮ ಜೊತೆಯಲ್ಲಿ ನಿಂತು ಅವರು ಕೆಲಸ ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ಕಿರಣ್ ಮಯಿ, ನಿನಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಮ್ಮ. ನಿಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹಾಯ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗೌರವಿಸಿದರೆ ಅವರ ಆಯಸ್ಸು ಇನ್ನಷ್ಟು ವೃದ್ಧಿಯಾಗ್ತದೆ. ಅವರು ಕಾಲಾದ ನಂತರದಲ್ಲಿ ನಮ್ಮ ಭಾರತ ದೇಶಕ್ಕೆ ತುಂಬಲಾರದ ನಷ್ಟ ಅಂತ ಯಾವುದೋ ಒಂದು ಹಳೆ ಹಾರವನ್ನು ತಗೊಂಡೋಗಿ ಹಾಕೋ ಬದಲು ಅವರು ಜೀವಂತ ಇದ್ದಲ್ಲಿಯೇ, ಜೀವವಿದ್ದಲ್ಲಿಯೇ ಅವರನ್ನು ಗೌರವಿಸ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ, ಅವರಿಗೆ ಪ್ರಜ್ಞೆ ಇದ್ದಾಗಲೇ ಅವರನ್ನು ಗೌರವಿಸ್ತಕ್ಕಂಥದ್ದು, ಸಮಾಜವು ನನ್ನನ್ನು ಒಂದಿಷ್ಟು ನನ್ನ ಕೆಲಸಗಳನ್ನು ಗುರುತಿಸಿದೆ ಅನ್ನುವಂತಹ ಮಾನಸಿಕ ತೃಪ್ತಿಯೂ ಅವರಲ್ಲಿರ್ತದೆ. ಅಂತಹ ವ್ಯಕ್ತಿಗಳನ್ನು ನಾವು ಗೌರವಿಸಿದ್ದೇವೆ ಅನ್ನುವಂಥ ತೃಪ್ತಿ ಕೂಡ ನಮ್ಮಲ್ಲಿರ್ತದೆ. ಅದು ಸಮಾಜದ ಒಬ್ಬ ವ್ಯಕ್ತಿಯ ಜವಾಬ್ದಾರಿ ಅಂತಕ್ಕಂಥದ್ದನ್ನು ನಮ್ಮ ಸಂಸ್ಥೆ ಚಿಂತನೆಯನ್ನು ಮಾಡಿ ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಸಾಧನೆಯನ್ನು ಮಾಡಿದರಿರ್ತಾರೆ. ಎಲ್ಲರನ್ನೂ ಆಯ್ಕೆ ಮಾಡ್ಲಿಕ್ಕೆ ಆಗದೆ ಇದ್ದರೂ ಅದರಲ್ಲಿ ಯಾವ ಹಲವಾರು ಮಾನದಂಡಗಳನ್ನ ನಾವು ಇಟ್ಕೊಂಡು ಯಾವ್ಯಾವ ವ್ಯಕ್ತಿಗಳನ್ನು ಆಯ್ಕೆ ಮಾಡಬಹುದು ಈ ಸಂದರ್ಭದಲ್ಲಿ. ಇನ್ನು ಉಳಿದಿರ್ತಕ್ಕಂಥವರಿಗೆ ಮುಂದಿನ ಈ ಕಾರ್ಯಕ್ರಮ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೇನು ಇಲ್ಲಿಗೆ ಮುಗಿಲಿಲ್ಲ. 3 4 ದಶಕ ಶತಕವನ್ನು ಹೊಡಿತಕ್ಕಂಥ ಯೋಜನೆ ಶಿವಕುಮಾರ್ ಅವರಿದ್ದಾರೆ. ಶಿವಕುಮಾರ್ ಜೊತೆಗೆ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿದ್ದೇವೆ. ಇಂಥ ಸರ್ವಾಧ್ಯಕ್ಷರಿರ್ತಕ್ಕಂಥ ಸಂದರ್ಭದಲ್ಲಿ ಸಾರಥಿ ಸರಿಯಾಗಿದ್ದರೆ ಕಾರ್ಯಕ್ರಮಗಳು ಎಲ್ಲಿ ರಥ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತಾನೆ. ಅದನ್ನೇ ಮಹಾಭಾರತದಲ್ಲಿ ಕೃಷ್ಣ ಹೇಳಿದ, ಕೃಷ್ಣ ಸಾರಥಿ ಕೆಲಸವನ್ನೇ ಮಾಡಿದ್ದು. ಹಾಗಾಗಿ ನಮ್ಮ ಸೋಮಶೇಖರ್ ಅವರು ಸಾರಥಿ ಕೆಲಸವನ್ನು ಮಾಡಿದ್ರು ಅಂದ್ರೆ ನಾವು ಹಿಂದ್ಗಡೆಯಿಂದ ಅವ್ರ ಜೊತೆಗೆ ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ.
ಜೊತೆಗೆ ಇರತಕ್ಕಂಥ ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಮ್ಮ ಆತ್ಮಾವಲೋಕನ ಸಭೆಗಳಲ್ಲಿ ನಾವು ಮಾಡ್ತೇವೆ, ಮಾಡಿದ್ದೇವೆ, ಮಾಡ್ತೇವೆ. ಆ ಪ್ರಶ್ನೆ ಯಾಕಂದರೆ ಏನೇ ಸಮಸ್ಯೆಗಳಿದ್ರು ಮುಂದಿನ ಕಾರ್ಯಕ್ರಮಗಳಲ್ಲಿ ಒಂದೊಂದೇ ಮೆಟ್ಲು ಮೇಲೆ ಏರ್ತಾ ಬೇಕು, ಏರುವಂಥ ನಮ್ಮ ಚಿಂತನೆ. ಈ ಚಿಂತನೆಯಲ್ಲಿ ಈ ಕಾರ್ಯಕ್ರಮ ನಮಗನ್ಕ ಮನಸ್ಸಿಗೆ ಸಂತೋಷವನ್ನು, ತೃಪ್ತಿಯನ್ನು ಕಾರ್ಯಕ್ರಮ ತಂದಿದೆ. ಈ ಕಾರ್ಯಕ್ರಮ ಇದೇ ರೀತಿ ಮುಂದುವರಿಸ್ತಕ್ಕಂಥ ಕೆಲಸವನ್ನು ಸಂಘಟಕರ ಜೊತೆಯಲ್ಲಿ ನಾವು ಕೈ ಜೋಡಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಓ ಕನ್ನಡ ಗೋವಿನ ಮುದ್ದಿನ ಕರು, ನೀನಿದ್ದರೆ ನನಗೆ ಕಲ್ಪತರು ಅನ್ನುವ ಕುವೆಂಪುರ ಮಾತನ್ನ ಘೋಷವಾಕ್ಯವನ್ನಾಗಿ ಮಾಡಿಕೊಂಡು Singapore ಇನ ಕನ್ನಡಿಗರ ಕನ್ನಡ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆ ಕನ್ನಡ ಸಂಘದ ಸಹಯೋಗದೊಂದಿಗೆ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ಧೀಮಂತ ಅಧ್ಯಕ್ಷ ಶಿವಕುಮಾರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಾವೆಲ್ಲ ಬಹಳಷ್ಟು ಬಹಳಷ್ಟು ಶ್ರಮಿಸಿದ್ದೇವೆ. ಎಲ್ಲರೂ ಶ್ರಮಿಸಿದರೂ ಸಹ ನನ್ನ ದೃಷ್ಟಿಯಲ್ಲಿ ಈ ಇಡೀ ಯಶಸ್ಸಿನ ಸಿಂಹಪಾಲು ನಮ್ಮ ನಾಗರನವಿಲೆ ಶಿವಕುಮಾರ್ ಅವರಿಗೆ ಸಲ್ಲುತ್ತೆ. ಅದು ಅವರ ಸೌಜನ್ಯ, ನಮ್ಮೆಲ್ಲರೂ ನೆನೆಸ್ಕೊಂಡ್ರು. ಅದು ನಿಜವಾಗ್ಲೂ ನನ್ನ ದೃಷ್ಟಿಯಲ್ಲಿ ಏಕ ವ್ಯಕ್ತಿಯ ಕನಸು, ಏಕ ವ್ಯಕ್ತಿಯ ಹೋರಾಟ, ಏಕ ವ್ಯಕ್ತಿಯ ಒಂದು ಸಮಗ್ರವಾದಂಥ ಕಲ್ಪನೆ. ಕಳೆದ 2 ವರ್ಷಗಳಿಂದ ನಾವು ದುಬೈನಲ್ಲಿ ಕನ್ನಡ ಸಮ್ಮೇಳನ ಮಾಡಿದ್ವಿ, ವಿಶ್ವ ಕನ್ನಡ ಹಬ್ಬವನ್ನು ಮಾಡಿದ್ವಿ. ಅಲ್ಲಿನ ಯಶಸ್ಸನ್ನು ಕಂಡು ಈ ಶಿವಕುಮಾರ್ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ, ಏನಾದರೂ ಚಿಂತನೆ ಮಾಡ್ತಾ ಇರ್ತಾರೆ. ಬಹುಶಃ ಇಂತಹ ಕನ್ನಡ ಮನಸ್ಸುಗಳು ನಮ್ಮ ನಾಡಿನಲ್ಲಿ ಸಾಕಷ್ಟು ಇದ್ದರೆ ಕನ್ನಡಕ್ಕೂ ಧಕ್ಕೆ ಇಲ್ಲ, ಕನ್ನಡದ ಅಸ್ಮಿತೆಗೂ ಧಕ್ಕೆ ಬರೋದಿಲ್ಲ. ಮುಖ್ಯವಾಗಿ ಈ ಸಮ್ಮೇಳನದ ಒಂದು ಆಶಯ ಏನಾಗಿತ್ತು ಅಂದರೆ, ಕೆಳಸ್ತರದ ಜನರಲ್ಲಿನ ಪ್ರತಿಭೆಯನ್ನ ಆವಿಷ್ಕಾರಗೊಳಿಸುವಂತಹದ್ದು. ಗೆಳೆಯ ಶಿವಕುಮಾರು ತಂಡದವರು ದಾಂಡೇಲಿಯ ಒಂದು ಸಿದ್ದಿ ಜನಾಂಗದ ಒಂದು ಕುಗ್ರಾಮಕ್ಕೆ ಹೋಗ್ತಾರೆ, ಅಲ್ಲಿನ ನೃತ್ಯ ಪ್ರತಿಭೆಯನ್ನು ಗುರುತಿಸ್ತಾರೆ. ಆ ಜನರಿಗೆ ತಮ್ಮದೇ ಆದ ಅಸ್ತಿತ್ವ, ಅಸ್ಮಿತೆ ಸಾಮಾಜಿಕ ದೃಷ್ಟಿಯಿಂದ ಇರೋದಿಲ್ಲ. ಅವರಿಗೆ ಒಂದು ಆಧಾರ್ ಕಾರ್ಡ್ ಇಲ್ಲ, ಒಂದು ರೇಷನ್ ಕಾರ್ಡ್ ಇಲ್ಲ, ಇನ್ನು ವಿದೇಶ ಪ್ರವಾಸಕ್ಕೆ ಬೇಕಾದ ಪಾಸ್ಪೋರ್ಟು ಇಲ್ಲ, ಪಾಸ್ಪೋರ್ಟ್ ಇಲ್ಲ ಅಂದರೆ ವೀಸಾನೂ ಇಲ್ಲ. ಅಂತಹ 10 ಜನರನ್ನ ಈತ ತನ್ನ ತಂಡವನ್ನು ಕಟ್ಟಿಕೊಂಡು ಆ ಊರಿಗೆ, ಹಳ್ಳಿಗೆ ಹೋಗಿ ಅವ್ರನ್ನೆಲ್ಲ ಕಲೆ ಹಾಕಿ ಅವರಲ್ಲಿನ ಪ್ರತಿಭೆಯ ಬಗ್ಗೆ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸಿ ಅವರ ಪ್ರತಿಭೆಯನ್ನು ಹೊರತರಲಿಕ್ಕೆ, ಅದರಲ್ಲೂ ನಮ್ಮ ನಾಡಿನಲ್ಲಲ್ಲ, ಬೆಂಗಳೂರಿನಲ್ಲಲ್ಲ, ಮೈಸೂರಿನಲ್ಲಲ್ಲ, ಸಹಸ್ರ ಕಿಲೋಮೀಟರ್ ದೂರ ಇರತಕ್ಕಂಥ ಸಿಂಗಾರ ನಾಡಿನ Singapore ದಲ್ಲಿ ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಂತ ಧೀಮಂತ ಮಿತ್ರ ನನ್ನ ಶಿವಕುಮಾರ್. ಇವತ್ತು ಸಿಂಚನಾ ದೀಕ್ಷಿತ್ ಬಂದಿದ್ದಾರೆ, ಬಹಳ ದೊಡ್ಡ ದೊಡ್ಡ ಗಾಯಕಿ, ಆಕೆಗೆ ಸಾಕಷ್ಟು ಪ್ರಚಾರ ಇದೆ. ಅಂತಹವರನ್ನ ಒಂದು ಕಡೆ ಇಟ್ಟುಕೊಂಡು ಮತ್ತೊಂದು ಕಡೆ ಯಾರು ನಿರ್ಲಕ್ಷಿತ ಸಮುದಾಯದಿಂದ ಬಂದಿದ್ದಾರೆ, ಯಾರಲ್ಲಿ ಪ್ರತಿಭೆ ಇದೆ ಅವಕಾಶ ಇಲ್ಲ, ಯಾರಿಗೆ ನಿಜವಾದ ಅರ್ಥದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ಅಸ್ಮಿತೆ ಇಲ್ಲ, ಅಂತಹವರ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ತಾನೇ ತನ್ನ ಸಹೋದರಿಯರು ಅಂತ ಭಾವಿಸಿ 10 ಜನರನ್ನ ಅವರಿಗೆ ಪ್ರಯಾಣ ವೆಚ್ಚ ಭರಿಸಿ, ಊಟ ವಸತಿಯನ್ನ ಭರಿಸಿ ಅವ್ರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಕನ್ನಡದ ಡಿಂಡಿಮ ಬಾರಿಸಿದಂಥ ಗೆಳೆಯ ನನ್ನ ಶಿವಕುಮಾರ್. ಶಿವಕುಮಾರ್ ಅವರಿಗೆ ನಾನು ವೈಯಕ್ತಿಕವಾಗಿ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ, ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೇನೆ. ಅವರಿಗೆ ನಾನು ನೀಡಿದ್ದು ಓನ್ಲಿ ಆತ್ಮವಿಶ್ವಾಸ. ಆಗಾಗ್ಗೆ ಅವ್ರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೆ. ಯಾಕೆಂದರೆ ಇಂತಹ ಕೆಲಸ ಮಾಡುವಾಗ ಬಹಳಷ್ಟು ಬಹಳಷ್ಟು ಜಾಗೃತಿ ಇರಬೇಕಾಗುತ್ತೆ. ನಮ್ಮ ಜನ ಹೇಗೆ ಅಂದರೆ ತಾವು ಮಾಡೋದಿಲ್ಲ, ಮಾಡೋರ್ಗೂ ಬಿಡೋದಿಲ್ಲ. ಇವತ್ತಿನ ಜನ ಅದಕ್ಕೆ ಅಕ್ಕ ಮಹಾದೇವಿ ಆಗ್ಲೇ ಹೇಳಿದ್ರು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನರೆ ತೆರೆಗಳಿಗಂಜಿದೊಡೆಂತಯ್ಯ, ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಶಿವಕುಮಾರ್ ಕಣ್ಣಲ್ಲಿ ನೀರು ಬಂದಿದೆ. ಆತನ ಅದೇ ಸಂದರ್ಭದಲ್ಲಿ ಸುಮಾರು 6 ತಿಂಗಳುಗಳ ಕಾಲ ಅವನಿಗೆ ಕಣ್ಣಿನ ನೋವಿತ್ತು, ಕಣ್ಣಿಗೆ ಒಂದು ರೀತಿಯ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ ಬಂದು ಕಣ್ಣು ಕಾಣದೇ ಇರತಕ್ಕಂಥ ಸ್ಥಿತಿ ಕೆಲವು ದಿನ ಅವನು ಅನುಭವಿಸಿದ್ದಾನೆ. ಆದರೂ ಸಹ ಕನ್ನಡದ ಪ್ರೀತಿಯನ್ನು ಮರೆತಿಲ್ಲ. ಕನ್ನಡದ ಕಣ್ಣು ಅವನು ಯಾವಾಗಲೂ ಎಚ್ಚರಿಸ್ತಾ ಇತ್ತು. ಇದು ಅಭಿನಂದನೆಯ ವಿಷಯ, ನಾನು ಹೊಗಳಿಕೆಗೆ ಹೇಳ್ತಾ ಇಲ್ಲ. ಅವ್ರು ನೋಡಿದ್ದೇನೆ, ಅವರು ಯಾವ ನೇತ್ರಾಲಯಕ್ಕೆ ಹೋಗ್ತಾ ಇದ್ರು ಆ ನೇತ್ರಾಲಯದ ವೈದ್ಯರು ಹೇಳ್ತಾ ಇದ್ರು, ಸರ್ ಇದನ್ನ ಇನ್ಫೆಕ್ಷನ್ ಆಗಿದೆ, ಮನೇಲಿ ಕುಳಿತುಕೊಳ್ಳೋಕೆ ಹೇಳಿ, ಯಾಕೆ ಬರ್ತಾರೆ ಇವರು, it's a serious infection, it may cause totally ಪರ್ಮನೆಂಟ್ಲಿ ಲಾಸ್ ಆಫ್ ವಿಷನ್ ಅಂತ ಹೇಳ್ತಾ ಇದ್ರು. ಆದರೆ ಈ ಮನುಷ್ಯಂಗೆ ನಾನು ಹೇಳ್ತಾ ಇದ್ದೆ, don't go out, ಹೊರಗಡೆ ಹೋಗಬೇಡಿ, ಮನೇಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ. ಆಗಲೂ ಸಹ ಚಿಂತನೆ ಮಾಡ್ತಾ ಇದು ನಾನು ಯಾಕೆ ಹೊಗಳಿಕೆಗೆ ಹೇಳ್ತಾ ಇಲ್ಲ, ಅವನು ಹೊಗಳಿ ನನಗೇನು ಬರೋದಿಲ್ಲ. ಆದರೆ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಸರಿಯಾದ ಪ್ರೀತಿಯ ಕೀರ್ತಿಯ ಅಭಿನಂದನೆ ಸಿಂಹಪಾಲು ನಾವು ಕೊಡಬೇಕು. ಈಗ ಹೇಳಿದ್ರು ನಮ್ಮ ಗೆಳೆಯರು, ಮೂರು ರೀತಿ ಇರ್ತಾರೆ ಜನ ಸಮಾಜದಲ್ಲಿ. ಒಂದು ನೇರವಾಗಿ ಸಹಾಯ ಮಾಡ್ತಕ್ಕಂಥ ಜನ, ಸಾಕಷ್ಟು ದುಡ್ಡಿರುತ್ತೆ. ಬಹಳಷ್ಟು ಜನ ದುರಂತ ಅಂದರೆ ಈ ಸಮಾಜದಲ್ಲಿ, ನಾನು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದೆ, ಕರ್ನಾಟಕ ಗಡಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ, ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದೆ, ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ, ಎಕ್ಸೈಸ್ ಕಮಿಷನರ್ ಕೆಲಸ ಮಾಡಿದ್ದೇನೆ. ಎಲ್ಲ ಕಡೆ ನಾನು ಕನ್ನಡ ಡಿಂಡಿಮ ಬಾರಿಸಿದ್ದೇನೆ. ನಾನು ಆಡಳಿತದಲ್ಲಿ ಕನ್ನಡವನ್ನೇ ಅನುಷ್ಠಾನ ಮಾಡ್ತಾ ಇದ್ದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಬಹಳಷ್ಟು ಜನ ನಮ್ಮಲ್ಲಿ ನಿರಭಿಮಾನಿಗಳಿದ್ದಾರೆ. ದುಡ್ಡು ಬೇಕಾದಷ್ಟಿದೆ. ಇವತ್ತು ನಮ್ಮ ಬೆಂಗಳೂರಿನ ಸ್ವಲ್ಪ ನಾವು ವಿಷಯ ಬಿಟ್ಟು ಹೋಗ್ತಾ ಇದ್ದೆ ಭಾವಿಸಬೇಡಿ, ನೋವಿನಿಂದ ಹೇಳ್ತಾ ಇದ್ದೇನೆ. ಇವತ್ತು ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಹೊರಗಿನಿಂದ ಬಂದಿದ್ದಾರೆ. ಅವ್ರಿಗೇನಿದೆ ಕನ್ನಡದ ಜವಾಬ್ದಾರಿ? ಅವ್ರಿಗೇನಿದೆ ಕನ್ನಡದ ಸಾಂಸ್ಕೃತಿಕ ಜವಾಬ್ದಾರಿ? ಅವ್ರೇನು ಮಾಡ್ತಾರೆ? ಹೋಗ್ತಾರೆ, ಉದ್ದಿಮೆಗೆ ಹೋಗ್ತಾರೆ, ಕೈಗಾರಿಕೆಗೆ ಹೋಗ್ತಾರೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ, ಮನೆಗೆ ಬರ್ತಾರೆ, ಅದು ಕ್ಲಬ್ಗೆ ಹೋಗ್ತಾರೆ, ಜೀವನ ಅನುಭವಿಸ್ತಾರೆ, ಐಷಾರಾಮಿ ಕಾರುಗಳಲ್ಲಿ ಐಷಾರಾಮಿ ಬದುಕನ್ನು ಮಾಡ್ತಾರೆ. ಅವ್ರಿಗೆ ಏನಿದೆ cultural responsibility? Where is cultural responsibility? ಸಾಂಸ್ಕೃತಿಕ ಜವಾಬ್ದಾರಿ ಎಲ್ಲಿದೆ ಅವರಿಗೆ? ಏನು ನಮ್ಮ ಕನ್ನಡಿಗರಿಗೆ ಮಾತ್ರ ಕನ್ನಡ ರಕ್ಷಣೆ ಜವಾಬ್ದಾರಿಯೇ? ಇಲ್ಲಿನ ಅನ್ನ, ಇಲ್ಲಿನ ನೀರು, ಇಲ್ಲಿನ ವಾಯುವನ್ನ ಸೇವಿಸ್ತಾ ಇರ್ತಕ್ಕಂಥ ಅವರಿಗೆ ಏನು ಕನ್ನಡ ಜವಾಬ್ದಾರಿ? ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಇವರು ಒಂದು ಮಾತು ಹೇಳಿದ್ರು, ಯಾರಿಗೆ ಹಣ ಇದೆ ನಾಚಿಕೆ ಬಿಟ್ಟು ಸಹಾಯ ಮಾಡಿ ಅಂತ. ಅದಕ್ಕೆ ಅವಾಗಲೇ ಸರ್ವಜ್ಞ ಹೇಳ್ದ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡು ಅಂತ. ಈ ಹಿನ್ನೆಲೆಯಲ್ಲಿ ಮೂರು ಥರ ಜನ ಇರ್ತಾರೆ. ಒಂದು ಸಹಾಯ ಮಾಡ್ತಕ್ಕಂಥ ಜನ ಬಹಳ ಕಷ್ಟಪಟ್ಟಿದ್ದಾರೆ, ನಮ್ಮ ಪಟವರ್ಧನ್ ಇರ್ಬೋದು, ಮತ್ತೆ ಎಲ್ಲ ಗೆಳೆಯರು, ನಮ್ಮ ದಿನೇಶ್ ಜೋಶಿಯವರು, ಇವರೆಲ್ಲರೂ ಸಹ, ನಮ್ಮ ಮೀನಾ ರಾಜ್ರವರು. ಹಣ ಸಂಗ್ರಹಣೆ ಬಹಳ ಕಷ್ಟ. ಇವತ್ತು ಎಷ್ಟು ಸತಿ ಹೋಗ್ಬೇಕ್ರಿ, ಎಷ್ಟು ಸತಿ ಬೇಡಬೇಕು, ಯಾರು ಬೇಡಬೇಕು? ಅವ್ರಿಗೆ ಸ್ವಂತಕ್ಕೆ ಬೇಡ್ತಾ ಇದ್ದಾರೆ, ಏನೋ ಕನ್ನಡದ ಕಾಸಿಗೆ ಬಂದಿದ್ದಾರೆ, ಬನ್ರಿ ತಗೊಳ್ರಿ ಇಷ್ಟು. 10 ಸತಿ ಕಾಯಿಸ್ತಾರೆ, 10 ಸತಿ ಒಂದು ಬಿಗು ಸ್ವಾಭಿಮಾನವನ್ನೇ ಬಿಟ್ಟು ಬೇಡುವಂಥ ಪರಿಸ್ಥಿತಿ ಈ ಕನ್ನಡಿಗರಿಗೆ ಬಂದಿದೆ. ದುರಂತ ಇದು. ಇವತ್ತು ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಹಣ ಇದೆ, ಬೇಕಾದಷ್ಟು ಕೊಳಿತಾ ಇದೆ ಕೋಟ್ಯಾಂತರ ರೂಪಾಯಿ. ಅದು ಭಾಷೆಗೆ. ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಆ ಸಮಾರಂಭ ಯಾವುದು ಅಂದರೆ ನಮ್ಮ ರಮಣಶ್ರೀ ಮತ್ತು ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷನ ಕಾರ್ಯಕ್ರಮ. ಅಲ್ಲೊಂದು ಮಾತು ಹೇಳಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಬಹಳ ಪ್ರೀತಿಯಿಂದ ಸ್ವೀಕರಿಸಿದ್ರು ಅವರು. ಸರ್, ನಮ್ಮ ಬಜೆಟ್ ಎಷ್ಟು? 2 ಲಕ್ಷ ಕೋಟಿ ಬಜೆಟು ಒಂದು ಸರ್ಕಾರದ್ದು. ನಾವು ಸಂಸ್ಕೃತಿಗೆ ಎಷ್ಟಿಟ್ಟಿದ್ದೇವೆ? 200-300 ಕೋಟಿ.
1% of 2 lakhs ಎಷ್ಟಾಗುತ್ತೆ? 2,000 ಕೋಟಿ. ನಾನು ಹೇಳಿದೆ, ಕನಿಷ್ಠ 2,000 ಕೋಟಿಯನ್ನು ಸಂಸ್ಕೃತಿಗಿಡಿ. ಇಂಥ ಹೊರ ರಾಜ್ಯಗಳಿಗೆ, ಹೊರ ರಾಷ್ಟ್ರಗಳಿಗೆ ಹೋಗಿ, ಗಡಿಭಾಗದಲ್ಲಿ ಹೋಗಿ ಕನ್ನಡದ ಡಿಂಡಿಮ ಬಾರಿಸ್ತಕ್ಕಂಥವ್ರಿಗೆ ಹಣ ಕೊಡಿ, ಬೆಂತಟ್ಟಿ ಪ್ರಶಸ್ತಿ ಕೊಡಿ. ಅದು ಸರ್ಕಾರದ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಸಿದ್ದಿ ಜನಾಂಗದ ಪ್ರತಿಭೆಯನ್ನು ಪ್ರದರ್ಶಿಸಿದ್ರು. ಮತ್ತು ಈ ಸಮ್ಮೇಳನ ಟೋಟಲಿ ಸಮಗ್ರವಾಗಿ ಇತ್ತು. ಅಲ್ಲಿ ಕಾವ್ಯ ಇತ್ತು, ಕಥೆ ಇತ್ತು, ಕಥಾನಕ ಇತ್ತು, ನೃತ್ಯ ಇತ್ತು, ಸಂಗೀತ ಇತ್ತು, ಕವಿಗೋಷ್ಠಿ ಇತ್ತು, ಪರಸ್ಪರ ಸಂವಾದಗಳಿತ್ತು, ಸೊಗಸಾದ ಊಟ ಇತ್ತು. ಹೊರಗೆ ಹೋದವರಿಗೆ, ನಾನು ಅನೇಕ ವಿದೇಶ ಪ್ರವಾಸ ಮಾಡಿದ್ದೇನೆ. ಪ್ರವಾಸೋದ್ಯಮ ಇಲಾಖೆಯಲ್ಲೂ ನಾನು ನಿರ್ದೇಶಕನ ಕೆಲಸ ಮಾಡಿದ್ದೆ ಟೂರಿಸಂನಲ್ಲಿ. ಹೊರಗೆ ಹೋದಾಗ ನಮಗೆ ಸವಾಲು ಅಂದರೆ ಊಟ. ಎಷ್ಟು ಸೊಗಸಾಗಿ ಊಟ ಮಾಡಿದರು ಪ್ರತಿಭಾ ಪಟವರ್ಧನ್ ಅವರೇ, ನೀವು ಒಂದೆರಡು ಕೆಜಿ ಜಾಸ್ತಿ ಆಗಿರ್ತೀರಿ. ಅಲ್ಲಿ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ತಿಂಡಿ, ರಾತ್ರಿ ಸೊಗಸಾಗಿ ನಮ್ಮ ಹತ್ರ ಬಂದು ಅವರು ಅದನ್ನು ಆ ಭೋಜನವನ್ನು ನಾವು ಸವಿತಾ ಇದ್ವಿ. ಬಹಳ ಸೊಗಸಾದ ಭೋಜನ. ಅವರ ಆ ಮಸಾಲೋಡೆಯನ್ನು ನಮ್ಮ ಧನಂಜಯ ನಾಲ್ಕೈದು ತಿಂದ್ಬಿಟ್ಟ, ಎಷ್ಟು ಸೊಗಸಾಗಿತ್ತು. ಮತ್ತು ಇನ್ನೊಂದು ಇಷ್ಟು ಪೂರಕವಾಗಿ ಇನ್ನೊಂದೆರಡು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಕಿರಣ್ ಕುಮಾರ್ ಅವರು ಬಾಹ್ಯಾಕಾಶದ ಇಲ್ಲ ಒಂದು ಸಾಮ್ರಾಜ್ಯದ ಒಬ್ಬ ಸಾಮ್ರಾಟರವರು, ಬಹಳ ದೊಡ್ಡ ಸಾಧಕರು. ಎಷ್ಟು ವಿನಮ್ರತೆಯಿಂದ ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿ ವಿಶ್ವಮಾನ್ಯ ಪ್ರಶಸ್ತಿಯನ್ನು ಪಡೆದುಕೊಂಡ್ರು. ಆನಂದ್ ಗುರೂಜಿಯವರು ಬಂದಿದ್ರು, Vasishta Simha ಅವರು ಮತ್ತು ಅವ್ರ ಶ್ರೀಮತಿಯವರು ಬಂದಿದ್ರು, ಮಂಗ್ಲಿ ಬಂದಿದ್ರು, ಇವರೆಲ್ಲರೂ. ಮತ್ತು ಇನ್ನೊಂದು ನಮ್ಮ ರಮೇಶ್ ಮಾಡಿದ್ದು, ಅಲ್ಲಿ ಹೋಗಿ ಕಲಾವಿದೆಯರನ್ನ ಕೂಡಿಸ್ಕೊಂಡು, ಕಲಾವಿದರು ಕೂಡಿಸ್ಕೊಂಡು ಕಾರ್ಯಕ್ರಮ ಸಂಯೋಜನೆ ಮಾಡಿದ್ದು. ಹಿಂದಿನ ದಿವಸನೇ ಒಂದು ದಿವಸ ಪ್ರಾಕ್ಟೀಸ್ ಮಾಡಿ. ಹೀಗೆ ನಾನು ಹೆಚ್ಚು ಮಾತನಾಡ್ತಾ ಹೋಗೋದಿಲ್ಲ, ನೋವಿನಿಂದ ಹೇಳುವಂಥ ಮಾತು. ಅವನು ಹೇಳ್ಕೊಳಕ್ಕಾಗಲ್ಲ ನೋವು, ನಾನು ಹೇಳ್ತಾ ಇದ್ದೇನೆ. ಆದರೆ ಸಹಾಯ ಮಾಡೋ ಜನ ಇರ್ತಾರೆ, ಕೆಲವರು ಸಹಕಾರ ಕೊಡೋ ಜನ ಇರ್ತಾರೆ, ಇನ್ನು ಕೆಲವರು ಸಹಾನುಭೂತಿ ವ್ಯಕ್ತಪಡಿಸೋರಿದ್ದಾರೆ. ಮೂರು ಜನ ನಮಗೆ ಬೇಕು, ಸಹಾಯ ಮಾಡೋರು ಬೇಕು ಫಸ್ಟು. ಇಲ್ಲಪ್ಪ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಶಿವಕುಮಾರ್, ತಗೊಳಪ್ಪ ನಂದೊಂದೇ ಸ್ವಲ್ಪ ಸಹಕಾರ ಕೊಡೋರು, ಸಹಾನುಭೂತಿ, ಒಳ್ಳೆ ಕೆಲಸ, ಭಗವಂತ ನೀನು ಒಳ್ಳೇದು ಮಾಡಲಿ, ಇದು ಸಹಾನುಭೂತಿ. ಈ ಮೂರು ಥರ ಜನರನ್ನು ಬಳಸ್ಕೊಂಡು ಶಿವಕುಮಾರ್ ಸಮ್ಮೇಳನ ಮಾಡಿದ್ರೆ ಈಗಾಗಲೇ ಅನೇಕ ಜನ ಮುಂದಿನ ಸಮ್ಮೇಳನ ಇಂಥ ಕಡೆ ಮಾಡಿ ಅಂತ ನನಗೂ ಕೆಲವರು ಫೋನ್ ಮಾಡಿದರು. ನಿನ್ನೆ ನನ್ನ ಗೆಳೆಯ ಒಬ್ಬರು ಸಿಡ್ನಿಯಿಂದ ಬಂದಿದ್ದರು, ಸತೀಶ್ ಭದ್ರಣ್ಣ ಅಂತ. ಅಲ್ಲಿ ಕನ್ನಡ ನಾನು ಹೋಗಿದ್ದೀನಿ ಸಿಡ್ನಿಗೆ, ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಅವ್ರು ಹೇಳಿದ್ರು, ಸರ್ ನೀವು ನೆಕ್ಸ್ಟ್ ಪ್ರೋಗ್ರಾಮ್ ಹಾಕ್ಕೊಳ್ಳಿ, ನಾವು ಎಲ್ಲ ಜೊತೆ ಸೇರಿ ಸಿಡ್ನಿ ಕನ್ನಡ ಸಂಘದವ್ರು ಮಾಡೋಣ ಅಂತ. ಇರಲಿ, ಅದು ಬೇರೆ ಪ್ರಶ್ನೆ. ಒಟ್ಟಾರೆ ನಾನು ಇಲ್ಲಿರ್ತಕ್ಕಂಥ ಎಲ್ಲರಿಗೆ, ಪಟವರ್ಧನ್ಗಿರ್ಬೋದು, ಮೀನಾರಾಜ್ ಅವ್ರಿಗೆ, ಜೋಶಿಗೆ, ರಂಜಿತಾಗೆ, ರಮೇಶ್ಗೆ ಮತ್ತು ಸುನೀಲ್ಗೆ, ವಿಕಾಸ್ಗೆ, ಕಾವ್ಯಗೆ, ಸಿಂಚನಾಗೆ, ಮಂಜುಳಾಗೆ, ಎಲ್ಲರಿಗೆ. ಮತ್ತು ಧನಂಜಯ ಇಮ್ಮೆನ್ಸ್ ಸ್ಪಿರಿಟ್. ಏನಾದ ಸ್ಪಿರಿಟ್ ಅಂದರೆ ಬೇರೆ ಥರ ಸ್ಪಿರಿಟ್ ಅಲ್ಲ, ಈಗ ನಾನು ಎಕ್ಸೈಸ್ ಕಮಿಷನರ್ ಆಗಿದ್ದಾಗ ಅವ್ರ ಸ್ಪಿರಿಟ್ ಅಂದರೆ ಅದು ಯೋಚನೆ ಮಾಡೋದು. Dhananjaya was immensely a pleasing nature. ಹಾಗೆ ನಮ್ಮ ಸವಿ ಪ್ರಕಾಶ್ ಅವರು, ಆಕೆಯೂ ಸಹ ಅದ್ಭುತವಾದಂಥ ನಿರೂಪಕಿ. ಇವರೆಲ್ಲ ಬಂದು ಇದು ನಮ್ಮ ಮನೆ ಕೆಲಸ, ಕನ್ನಡದ ಕೆಲಸ ನಮ್ಮ ಮನೆ ಕೆಲಸ ಆಗಬೇಕು. ಕನ್ನಡದ ಕೆಲಸ ಬೇರೆ ಯಾರ್ದು ಅಲ್ಲ. ತಾಯಿ ನುಡಿನ ನಾವು ಏನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ತಾಯಿಯನ್ನೇ ನಿರ್ಲಕ್ಷ್ಯ ಮಾಡಿದಾಗೆ. ಈ ಹಿನ್ನೆಲೆಯಲ್ಲಿ ಇಡೀ ಸಮ್ಮೇಳನ ನಾನು ಸಾರಥಿ ಅನ್ನೋದು ಒಪ್ಕೊಳ್ಳೋದಿಲ್ಲ. ನಾನು ನಿಮ್ಮಲ್ಲಿ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಜೊತೆ ಸೇರಿಕೊಂಡೆ, ನನ್ನ ಕಾಂಟ್ರಿಬ್ಯೂಷನ್ ಕೊಡುಗೆ ಖಂಡಿತ ಇಲ್ಲ ಅಂತ ನಾನು ವೈಯಕ್ತಿಕವಾಗಿ ಒಪ್ಕೊಂಡು, ನನಗೇನೆಂದರೆ ಇದು ಸದಾಶಯ, ನಾನು ಸಹಾನುಭೂತಿಯ ವರ್ಗ, ಮೂರನೇ ವರ್ಗದವನು, ಸಹಾನುಭೂತಿ ವ್ಯಕ್ತಪಡಿಸೋನು, ಸಹಕಾರ ಕೊಡೋದು, ಸಹಾಯ ಮಾಡಿ ಈ ಕಡೆ ತೋರಿಸೋನು. ಹಾಗಾಗಿ ನಿಮ್ಮೆಲ್ಲರ ಸಹಕಾರದ ಒಟ್ಟಾರೆ ಆ ಕಲ್ಚರಲ್ ಪ್ರೋಗ್ರಾಮ್ಸ್ ನಾನು ಯಾವತ್ತೂ ಯಾವ ಕಾರ್ಯಕ್ರಮದಲ್ಲೂ ಅಷ್ಟು 12 ಗಂಟೆ ಇರೋದಿಲ್ಲ. ನಾನು 8-8:30ಗೆ ಅಲ್ಲಿ ಪ್ರವೇಶ ಮಾಡಿದವನು ರಾತ್ರಿ 9, 9:30 ಗಂಟೆಗೂ ಇವರ ಆ ಸಾಹಿತ್ಯ ಬಂಧನದಲ್ಲಿ ಸಿಕ್ಕೊಂಡಿದ್ದೆ, ಡ್ಯಾನ್ಸು ಮಾಡಿದೆ. ಹಾಗಾಗಿ ಒಟ್ಟಾರೆ ಕಾರ್ಯಕ್ರಮ ಚೆನ್ನಾಗಿತ್ತು. Singapore ದಲ್ಲಿ ಜನನು, ಅಲ್ಲಿ ಕನ್ನಡ ಸಂಘದ ವೆಂಕಟರತ್ನಯ್ಯರು, ಅಲ್ಲಿನ ಕನ್ನಡ ಸಂಘದವರು ಬಹಳ ಎಷ್ಟು ಆಕ್ಟಿವ್ ಆಗಿದ್ರು. ಹಿಂದಿನ ದಿವಸ ಹೋದಾಗ ಇದೇ ನಾವು ಮಾಡ್ತಾ ಇದ್ವಿ ಕಾರ್ಯಕ್ರಮ, ಇದು ಕನ್ನಡ ಸಂಘದ ಕಾರ್ಯಕ್ರಮನೋ, ನಾವೇನು ಅವ್ರ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದ್ರ ಅಂತ ಅಷ್ಟು ಉತ್ಸಾಹ. ಒಂದು 200 ಜನ ಇದ್ದಾರೆ ಇದರಲ್ಲಿ ಆಡಿಟೋರಿಯಂನಲ್ಲಿ, ಅವರೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ as if it is the road program ಅಂತ. ಆಮೇಲೆ ಗೊತ್ತಾಯ್ತು, ಓಹೋ ಇವ್ರು ನಮ್ಮ ಜೊತೆಲಿರೋರು. ಆಮೇಲೆ ಕೇಳಿದೆ ಪ್ರತಿಭಾ, ಏನಮ್ಮ ಇಲ್ಲಿ ನಾವು ಮಾಡ್ತಾ ಇರೋದು ಕಾರ್ಯಕ್ರಮ ಅವ್ರು ಮಾಡ್ತಾರೆ, ನಾವು ನೋಡ್ತಾ ಇಲ್ಲ ಸರ್, ನಾನು ಬ್ಲೆಂಡ್ ಮಾಡಿದ್ದೀನಿ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಸಂಯೋಜನೆ ಮಾಡಿ ಮಾಡಿದ್ದೀನಿ ಅಂತ ಪಟವರ್ಧನ್ ಹೇಳಿದ್ರು. ಆದ್ರೂ ನನಗೆ ಸಮಾಧಾನ ಆಗಲಿಲ್ಲ. ಪ್ರೋಗ್ರಾಮ್ ಲಿಸ್ಟ್ ತರಿಸಿ ನೋಡಿ ಆಮೇಲೆ ಕನ್ಫರ್ಮ್ ಮಾಡಿ ಗೋ ಹೆಡ್ ಅಂತ ಹೇಳಿದೆ. ಯಾಕಂದ್ರೆ ಇಲ್ಲಿಂದ ಇಷ್ಟು ಕಲಾವಿದರು ಕರ್ಕೊಂಡೋಗಿ ಇವ್ರಿಗೇನು ಅವಕಾಶ ಸಿಗದೆ ಇದ್ರೆ, ಮತ್ತು ಅಲ್ಲಿ ಟೈಮ್ ಲಿಮಿಟ್ 9 ಗಂಟೆ ಮೇಲೆ ಹಾಲನ್ನು ನಾವು ಬಿಟ್ಕೊಡ್ಬೇಕಾಗುತ್ತೆ. ಎಲ್ಲ ಹಿನ್ನೆಲೆಯಲ್ಲಿ ಈ Singapore ಕಾರ್ಯಕ್ರಮ ಭಾಳ ಚೆನ್ನಾಗಿ. ಇವತ್ತು ಸಹ ನಾನು ಬರೋ ಸ್ಥಿತಿಲಿ ಇರಲಿಲ್ಲ. ಮಂಡ್ಯದಲ್ಲಿ ಒಂದು ದೊಡ್ಡ ಸಮ್ಮೇಳನ, ಮಠಾಧೀಶ ಸಮ್ಮೇಳನ, ಅದಕ್ಕೆ ನಾನು ಮಠಾಧೀಶ ಡ್ರೆಸ್ ಹಾಕೊಂಡು ಬಂದೆ. ಹಾಗಾಗಿ ಅಲ್ಲಿಂದ ನೇರವಾಗಿ ಕಾರ್ಯಕ್ರಮಕ್ಕೆ ಬಂದೆ. ಈ ಪ್ರೆಸ್ ಕಾನ್ಫರೆನ್ಸ್ಗೆ ನಿಮ್ಮೆಲ್ಲರ ಸಹಕಾರ, ಪ್ರೆಸ್ನವ್ರು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇಂಥ ಸಮ್ಮೇಳನ ಮಾಡೋದು ಅಷ್ಟು ಸುಲಭ ಅಲ್ಲ. ಸ್ವಲ್ಪ ಅಲ್ಲೆಲ್ಲೋ ಇಲ್ಲೋ ತೊಡಕಿರ್ಬೋದು, ಲೋಪ ಇರ್ಬೋದು, ಕೆಲವು ಹೆಸರುಗಳು ಬಳಕೆಯಾಗಿರ್ಬೋದು, ಅದೆಲ್ಲ ಬಿಟ್ಟಾಕಿ ಒಟ್ಟಾರೆ ನಮ್ಮ ಕನ್ನಡದ ಪ್ರಜ್ಞೆ, ನಮ್ಮ ಕನ್ನಡತನ, ನಮ್ಮ ಕನ್ನಡ ನಾಡು ನುಡಿ, ಅದನ್ನೇ ಕುವೆಂಪು ಹೇಳ್ತಾರೆ, ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆನೆ ಸುಡುಗಾಡು, ದೂರ ದೇಶದಿ ಹೋದ ಸಮಯದಿ ತನ್ನ ನಾಡನು ನೆನೆ ನೆನೆ ದುಬ್ಬದ ಮಾನವನಿದ್ದರೆ ಲೋಕದಲ್ಲಿ ತಾವಿಲ್ಲವನಿಗೆ ನಾಕದಲ್ಲಿ. ತನ್ನ ತಾಯಿ ನುಡಿ ಬಗ್ಗೆ ಅಭಿಮಾನ ಯಾರಿಲ್ಲೋ ಅವನಿಗೆ ಸ್ವರ್ಗದ ಸ್ಥಾನ ಇಲ್ಲ ಅಂತ. ನಾನು ಜಾಸ್ತಿ ಮಾತನಾಡ್ತೇನೆ, ಯಾಕಂದ್ರೆ ಭಾಷಣ ಮಾಡಿ ಮಾಡಿ ರೂಢಿ. ಇಷ್ಟು ಮಾತ್ರ ಹೇಳಬಲ್ಲೆ, ಈ ಸಮ್ಮೇಳನ ಒಂದು ಸಮಗ್ರವಾದಂತಹ ಸುಂದರವಾದಂತಹ ಒಂದು ಆಕರ್ಷಕ ಸಾರ್ಥಕ ಸಮಾರಂಭ, ಸಾರ್ಥಕತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ವಿಶೇಷವಾಗಿ.